ನಟ ಡಿ ಬಾಸ್ ದರ್ಶನ್ ರವರು ಇದೀಗ ಜೈಲಿನಲ್ಲಿದ್ದಾರೆ. ಇದ್ದಾಗಲೂ ಕೂಡ ಪತ್ನಿ ವಿಜಯಲಕ್ಷ್ಮಿ ಅವರು ಡೆವಿಲ್ ಸಿನಿಮಾದ ಇದ್ದರೆ ನೆಮ್ಮದಿಯಾಗಿರಬೇಕು ಸಾಂಗನ್ನು ಬಿಡುಗಡೆಯನ್ನು ಮಾಡಿ ಇದೀಗ ಅವರು ಕಣ್ಣೀರಿಡುತ್ತಾ ಪತಿಯನ್ನು ನೋಡಲು ಓಡೋಡಿ ಬಂದಿದ್ದಾರೆ. ಏಕೆಂದರೆ ನಟ ಡಿ ಬಾಸ್ ದರ್ಶನ್ ರವರು ಇಲ್ಲದೆ ಯಾವ ಸಿನಿಮಾ ಕೂಡ ಹಿಟ್ ಆಗಲಾರದು. ದರ್ಶನ್ ಅವರ ಸಿನಿಮಾ ಹಿಟ್ ಎಂದು ಅವರ ಫ್ಯಾನ್ಗಳು ಚಾಲೆಂಜ್ ಮಾಡಿ ಹೇಳುತ್ತಾರೆ. ಹಾಗಾಗಿ ಅವರ ಫ್ಯಾನ್ಗಳು ಹೀಗೆ ಚಾಲೆಂಜ್ ಮಾಡಿ ಹೇಳುವ ಕಾರಣ ಬಾಲಿವುಡ್ನಲ್ಲಿ ದರ್ಶನ್ ಅವರ ಮುಂದೆ ಬಾಲಿವುಡ್ ಸಿನಿಮಾಗಳು ಕೂಡ ಹಿಟ್ ಆಗುವುದಿಲ್ಲ. ಹಾಗಾಗಿ ದರ್ಶನ್ ರವರು ಇಲ್ಲದಿದ್ದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಲಾಸ್ ಆಗುತ್ತಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಡಿ ಬಾಸ್ ದರ್ಶನ್ ರವರ ಅಭಿಮಾನಿಗಳು ಇದನ್ನು ಚಾಲೆಂಜ್ ಮಾಡಿ ಹೇಳುತ್ತಾರೆ. ದರ್ಶನ್ ಇದ್ದರೆ ಫಿಲ್ಮ್ ಹಿಟ್ ಹಾಗೂ ಅವರ ಫ್ಯಾನ್ಸ್ ತುಂಬ ಇರುವ ಕಾರಣ ದರ್ಶನ್ ಸಿನಿಮಾ ಯಾವುದೇ ಮಾಡಿದರೂ ಬೇಗ ಹಿಟ್ ಆಗುತ್ತದೆ. ಹಾಗಾಗಿ ಇದನ್ನು ಅವರ ಫ್ಯಾನ್ಸ್ಗಳು ಚಾಲೆಂಜ್ ಮಾಡಿ ಹೇಳುತ್ತಿದ್ದಾರೆ. ಇದೀಗ ಕಣ್ಣೀರಿಡುತ್ತಾ ದರ್ಶನನ್ನು ನೋಡಲು ಜೈಲಿಗೆ ಓಡೋಡಿ ಬಂದ ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ದರ್ಶನ್ ಇಲ್ಲದೆ ಡೆವಿಲ್ ಸಾಂಗನ್ನು ರಿಲೀಸ್ ಮಾಡಿದ ಕಾರಣ ಕಣ್ಣೀರಿಡುತ್ತಾ ದರ್ಶನ್ ಅವರನ್ನು ನೋಡಲು ಓಡೋಡಿ ಬಂದಿದ್ದಾರೆ. ಎಲ್ಲ ತಜ್ಞರು ಹೇಳುವ ಹಾಗೆ ದರ್ಶನ್ ರವರಿಗೆ ಎಲ್ಲ ಸಲಹಾ ತಜ್ಞರು ಹೇಳುವ ಹಾಗೆ ದರ್ಶನ್ ರವರಿಗೆ ಇದೀಗ 14 ವರ್ಷ ಜೈಲು ಹಾಗೂ ಗಲ್ಲು ಶಿಕ್ಷೆ ಎಂದು ಹೇಳಿದ ಕಾರಣ ವಿಜಯಲಕ್ಷ್ಮಿ ಅವರು ಕಣ್ಣೀರಿಡುತ್ತಾ ಎಲ್ಲ ಫ್ಯಾನ್ಸ್ಗಳಿಗೆ ತುಂಬ ದುಃಖವಾಗಿದೆ. ಈ ರೀತಿಯಾಗಿ ತುಂಬ ದುಃಖಗೊಂಡ ಫ್ಯಾನ್ಸ್ಗಳು ಈ 3 ದಿನದಲ್ಲಿ ಪ್ರಜ್ವಲ್ ರೇವಣ್ಣರವರಿಗೆ ರೇಪ್ ಕೇಸ್ ಮೇಲೆ ಮರಣದಂಡನೆ ಶಿಕ್ಷೆ ಆಗಿರುವ ಕಾರಣ ಎಲ್ಲ ಫ್ಯಾನ್ಸ್ಗಳಿಗೆ ಜೀವ ಕುಲುಕುವಂತಾಗಿದೆ. ಡಿ ಬಾಸ್ ದರ್ಶನ್ ರವರ ಬಗ್ಗೆ ನಿಮಗೇನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ದರ್ಶನ್.